ನಾವು ಮಾಡುವ ಪ್ರಯೋಗದ ಹೆಸರು ಉಷ್ಣ ವರ್ಗಾವಣೆ. ಉಷ್ಣವು ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ ವರ್ಗಾವಣೆ ಆಗುತ್ತದೆ. ಯಾವ ರೀತಿ ಅನ್ನೋದನ್ನ ನಾವು ಇಲ್ಲಿ ಪ್ರಯೋಗದ ಮೂಲಕ ನೋಡೋಣ. ನಾವು ದಿನನಿತ್ಯನೂ ಕೂಡ ಈ ಉಷ್ಣ ವರ್ಗಾವಣೆಯನ್ನ ನೋಡ್ತೀವಿ. ಹೇಗೆಂದ್ರೆ, ಅಡುಗೆ ಮಾಡುವಾಗ ಒಲೆ ಮೇಲೆ ನಾವು ಪಾತ್ರೆಯನ್ನು ಇಟ್ಟಾಗ ಅದರಲ್ಲಿ ನೀರನ್ನು ಹಾಕಿ ಹಾಕಿದಾಗ ಮೊದಲು ಪಾತ್ರೆ ಕಾಯುತ್ತದೆ, ನಂತರ ಅದರಲ್ಲಿನ ನೀರು ಕಾಯುತ್ತದೆ. ಅಲ್ಲಿ ಕೂಡ ಏನಾಗ್ತದೆ? ಉಷ್ಣ ವರ್ಗಾವಣೆ ಆಗ್ತದೆ. ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ನಾವು ಪ್ರತಿಯೊಂದು ಕಡೆಯೂ ಏನ್ ನೋಡ್ತೀವಿ? ವಿಜ್ಞಾನದ ಕೆಲವೊಂದು ಪ್ರಯೋಗಗಳು ನೋಡತ್ತೇವೆ ನಾವು. ಹೌದು, ಯಾವುದೇ ಒಂದ್ ರೀತಿ ವೈಜ್ಞಾನಿಕ ಕಾರಣಗಳು ಇದ್ದೇ ಇರುತ್ತವೆ. ಈಗ ನಾವು ಈ ಪ್ರಯೋಗಕ್ಕೆ ಬೇಕಾದ ಉಪಕರಣಗಳು ಮೇಣದ ಬತ್ತಿ ಹಾಗೂ ಎರಡು ಬಲೂನ್. ಈಗ ನಾವು ಬಲೂನನ್ನ ಕ್ಯಾಂಡಲ್ ಹತ್ತಿರ, ಮೇಣದ ಬತ್ತಿಯ ಹತ್ತಿರ ತಂದಾಗ ಏನಾಗ್ತದ? ಏನಾಗ್ತದ?
ಒಡೆಯುತ್ತದೆ.
ಒಡೆಯುತ್ತದೆ. ಏಕೆ? ಮೇಣದ ಬತ್ತಿಯ ತಾಪ ಉಷ್ಣತೆ ಬಲೂನಿಗೆ ತಾಗಿದಾಗ ಏನಾಗ್ತದ? ಬಲೂನು ಒಡೆಯುತ್ತದೆ. ಹೌದಾ? ನೋಡೋಣ. ಈಗ ನಾವೇನ್ ಮಾಡೋಣ? ಮೇಣದ ಬತ್ತಿಗೆ ಬಲೂನನ್ನ ಹಿಡಿಯೋಣ. ಏನಾಯ್ತು? ಬಲೂನು ಒಡೆಯಿತು. ಹಾಕಿದ್ದೇವೆ. ನೀರನ್ನು ಹಾಕಿದ ಬಲೂನನ್ನು ಏನ್ ಮಾಡೋಣ? ಮೇಣದ ಬತ್ತಿಯ ಹತ್ತಿರ ತರೋಣ. ಈಗ ಏನಾಗ್ತದ ಅಂತ ನೋಡೋಣ. ಈಗ ಮೇಣದ ಬತ್ತಿಯ ತಾಪ ಉಷ್ಣತೆ ಬಲೂನಿಗೆ ತಾಗ್ತಾ ಇದೆ. ಆದರೂ ಕೂಡ ಇದು ಬಲೂನ್ ಏನಾಗ್ತಾ ಇಲ್ಲ?
ಒಡೆಯುತ್ತಿಲ್ಲ.
ಒಡೆಯುತ್ತಿಲ್ಲ. ಏಕೆ?
ಅದರ
ಏಕೆ ಒಡೆಯುತ್ತಿಲ್ಲ? ಇಷ್ಟು ಟೈಮಿಗೆ ಆ ಬಲೂನ್ ಒಡೆದಿತ್ತು, ಮೊದಲಿನ ಬಲೂನ್. ಹೌದಾ? ಈಗ ಏಕೆ ಒಡೆಯುತ್ತಿಲ್ಲ? ಇಲ್ಲಿ ಏನಾಗ್ತಾ ಇದೆ ಹೇಳ್ರಿ? ಬಲೂನು ಕೂಡ ಇಲ್ಲೂ ಕೂಡ ಉಷ್ಣತೆ ಬಲೂನಿಗೆ ತಾಗ್ತಾ ಇದೆ. ಆದ್ರೆ ಅದು ಉಷ್ಣತೆ ಎಲ್ಲಿ ವರ್ಗಾವಣೆ ಆಗ್ತಾ ಇದೆ?
ನೀರಿನಲ್ಲಿ.
ನೀರಿಗೆ. ಬಲೂನಿಗೆ ಹತ್ವತ್ತದು ಉಷ್ಣತೆ ಎಲ್ಲಿ ವರ್ಗಾವಣೆ ಆಗ್ತಾ ಇದೆ?
ನೀರಿಗೆ.
ಆದ್ರಿಂದ ಇದು ಬಲೂನ್ ಏನಾಗ್ತದೆ? ಒಡೆಯುವುದಿಲ್ಲ. ಈ ಪ್ರಯೋಗದಿಂದ ನಮ್ಗೆ ಏನ್ ತಿಳಿಯುತ್ತದೆ? ಉಷ್ಣವು ವರ್ಗಾವಣೆ ಆಗುತ್ತದೆ. ಇಲ್ಲಿ ಉಷ್ಣ ಏನಾಗ್ತಾ ಇದೆ? ಬಲೂನ್ ಬಲೂನಿಗೆ ತಾಗಿ ಆ ಬಲೂನಿಂದ ಉಷ್ಣತೆ ಎಲ್ಲಿ ಹೋಗ್ತಾ ಇದೆ? ನೀರಿಗೆ ವರ್ಗಾವಣೆ ಆಗ್ತಾ ಇದೆ. ಆದ್ದರಿಂದ ಇದು ಬಲೂನು ಒಡೆಯುವುದಿಲ್ಲ. ನಾವ್ ಎಷ್ಟು ಕಾಸ್ಟ್ರು ಇದು ಒಡೆಯುವುದಿಲ್ಲ.